ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ಕರೆಸ್ಪಾಂಡೆಂಟ್ ದತ್ತರಾಜ್. ಈಗ ನ್ಯೂಸ್ ಡೆಸ್ಕ್ ಇಂದ ಲೈವ್ ಅಲ್ಲಿ ಕನೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜ್, ಇಡೀ ರಾಜ್ಯ ಪೊಲೀಸ್ ಇಲಾಖೆಗೆ ಒಂದು ರೀತಿಯಾಗಿ ಕಳಂಕ ಇವರು. ಯಾಕೆಂದ್ರೆ ಡ್ರಗ್ಸ್ ಗಾಂಜಾ ಅನ್ನುವಂಥದ್ದು ನಾವು ಬುಡ ಸಮೇತ ಕಿತ್ತು ಹಾಕ್ತೀವಿ ಅಂತ ಪೊಲೀಸರು ಆಗಿಂದಾಗೆ ಕಾರ್ಯಾಚರಣೆ ಮಾಡ್ತಾರೆ. CCB ಪೊಲೀಸರಂತೂ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಕಾಡ್ತಾರೆ. ಇಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಇಂಥ ಖಾಕಿ ತೊಟ್ಟಿರ್ತಕ್ಕಂಥ ಪೊಲೀಸರೇ ಈ ರೀತಿಯಾದಂಥ ಕೆಟ್ಟ ಕೆಲಸ ಮಾಡ್ತಾರೆ ಅನ್ನೋದಾದ್ರೆ ಇದೆಷ್ಟರ ಮಟ್ಟಿಗೆ ಮುಖಭಂಗ ಪೊಲೀಸ್ ಇಲಾಖೆಗೆ ಅನ್ನುವಂಥದ್ದು, ಮತ್ತು ಬರೀ ಸಸ್ಪೆನ್ಷನ್ಗೆ ಮಾತ್ರ ಸೀಮಿತ ಆಗಬೇಕು ಆ ಕ್ರಮ ಅನ್ನುವಂಥದ್ದು. ದತ್ತರಾಜ್.
ಶಿವು, ಸಮಾಜವನ್ನ ಕುಲ್ಗೆಡಿಸುವಂತಹ ಕೆಲಸವನ್ನ ಅಚ್ಚುಕಟ್ಟಾಗಿ ಈ ಪೊಲೀಸರು, ಅದರಲ್ಲೂ ಕೂಡ ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಟಿ ಮಂಜು ಅವರು, ಮಂಜಣ್ಣ ಅಣ್ಣ ಅನ್ನೋಕ್ಕೂ ಕೂಡ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಅಂತಹ ವ್ಯಕ್ತಿ ಈ ರೀತಿಯಾಗಿ ಕುಲ್ಗೆಡಿಸುವಂತಹ ಕೆಲಸವನ್ನು, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥದ್ದು, ಒಳ್ಳೆ ಏನು ಈಗ ಬೆಳೆದು ನೆಕ್ಸ್ಟ್ ಲೆವೆಲ್ಗೆ ಅಥವಾ ಇನ್ನೊಂದು ರಾಜಕಾರಣಿನೋ ಅಥವಾ ಪೊಲೀಸೋ ಇನ್ನು ಉನ್ನತವಾದಂತಹ ಹುದ್ದೆಗೆ ಹೋಗಬೇಕಾದಂತಹ ಏನು ಯುವಜನತೆಯನ್ನು ಹಾದಿ ತಪ್ಪಿಸುವಂತಹ ಕೆಲಸವನ್ನು ಇದೇ ಮಂಜಣ್ಣ ಏನಿದ್ದಾನೆ ಮಾಡುವಂತಹ ಕೆಲಸವನ್ನು ಮಾಡಿದ್ದಾನೆ. ಇದೀಗ ಶಿಕ್ಷೆ ಸಿಕ್ತು ಅಂದ್ರೆ ಬರೀ ಅಮಾನತ್ತಾಗಿದೆ. ಮಂಜು ಇನ್ಸ್ಪೆಕ್ಟರಿಂದ ಮಂಜಣ್ಣ ಆತನ ಜೊತೆ ಇರ್ತಕ್ಕಂಥ 11 ಜನರನ್ನು ಕೂಡ ಸಸ್ಪೆಂಡ್ ಮಾಡುವಂತಹ ಕೆಲಸವನ್ನು ಇಲ್ಲಿನ ಏನು ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಮಾಡಿದ್ದಾರೆ. ಆದರೆ ಇವ್ರ ಮನೆ ಮಕ್ಕಳೇ ಎಲ್ಲಾದರೂ ಹಾದಿ ತಪ್ಪಿ ಅಥವಾ ಈ ಒಂದು ಡ್ರಗ್ಸ್ ಪೆಡ್ಲರು ಅಥವಾ ಇನ್ನಿತರ ಅವರ ಕೈಗೆ ಸಿಕ್ಕಿ ಹಾಳಾಗಿದ್ರೆ ಅಥವಾ ಇನ್ನೊಂದು ರೀತಿಯಲ್ಲಿ ಕುಲ್ಗೆಟ್ಟಿದ್ರೆ ಇನ್ನೊಂದು ರೀತಿಯಲ್ಲಿ ಅವ್ರನ್ನ ರೀಹ್ಯಾಬ್ಗೆ ಕಳಿಸಿ ಅವರ ನೋವು ಸಂಕಷ್ಟ ಏನಿರುತ್ತೆ ಎಲ್ಲವೂ ಕೂಡ ಅವರಿಗೆ ಪೋಷಕರಾದವ್ರಿಗೆ ಗೊತ್ತಾಗ್ತಾ ಇತ್ತು. ಇದ್ಯಾವುದು ಗೊತ್ತಿಲ್ಲ. ಮನೆಯವರನ್ನು ಒಳ್ಳೊಳ್ಳೆ ರೀತಿಯಲ್ಲಿ ಒಳ್ಳೊಳ್ಳೆ ಸ್ಕೂಲ್ಗೆ ಹಾಕಿ ಯಾರೋ ಬೀದಿ ಮೇಲೆ ಓಡಾಡ್ತಾರಲ್ಲ, ಒಳ್ಳೆ ಕಷ್ಟದಲ್ಲಿ ಓದ್ತಾ ಇರುವಂಥ ಹುಡುಗರನ್ನ ಹಾಳು ಮಾಡೋದಕ್ಕೆ ಇಲ್ಲಿ ವಾಲ್ಮೀಕಿ ನಗರನೋ ಆ ಬಂಡೆ ಆಸ್ಪಾಸ್ನಲ್ಲಿ ಕರ್ಕೊಂಡು ಬಂದು ಈ ಬೈಡಾಲೋ ಅಥವಾ ಇನ್ನಿತರ ಮತ್ತು ಬರುವಂತಹ ಗಾಂಜಾ ಐಟಮ್ಗಳಿರ್ಬೋದು, ಇದೆಲ್ಲದನ್ನು ಕೂಡ ತಗೊಂಡು ಬಂದು ಅವರಿಗೆ ಇಂಜೆಕ್ಟ್ ಮಾಡುವಂತಹ ಕೆಲಸಗಳನ್ನು ಪೆಡ್ಲರ್ ಮಾಡಿದರೆ ಅವ್ರ ಕಾಲಿಗೆ ಗುಂಡಿಡುವಂತಹ ಕೆಲಸವನ್ನು ಮಾಡಬೇಕು. ಅದನ್ನು ಬಿಟ್ಟು ತಿಂಗಳ ಎಷ್ಟು ಕೊಡ್ತೀಯಪ್ಪ, ಈ ರೀತಿಯಾಗಿ ಪೆಡ್ಲರ್ಗಳಿದ್ದಾರೆ, ಇಂತಿಷ್ಟು ಪೆಡ್ಲರ್ಗಳಿಗೆ ಒಬ್ಬೊಬ್ಬರು ತಲಾ ತಲಾ ಒಂದು 5-5 ಲಕ್ಷ ಕೊಟ್ಟರೆ ಒಂದು 5 ಜನರಿಂದ ಸಿಕ್ಕರೆ ಸಾಕು, 25 ಲಕ್ಷ ಬಂತು ಅಂತ. ಅದೇ ರೀತಿಯಾಗಿ ವ್ಯವಹಾರನ ಮಾಡಬೇಕು ಅಂತ ಹಳೆ ಗುಡದಳ್ಳಿ, ಹೊಸ ಗುಡದಳ್ಳಿ ಎರಡು ಕೂಡ ಅಲ್ಲಿ ಚಿಕ್ಕಪೇಟೆ ವ್ಯಾಪ್ತಿ ಮತ್ತು ಕೆಂಗೇರಿ ಗೇಟ್ ವ್ಯಾಪ್ತಿಯ ಸಬ್ ಡಿವಿಷನ್ಗಳಿರ್ತವೆ, ಅವೆರಡೂ ಕೂಡ ಡಿವೈಡ್ ಆಗಿರುತ್ತೆ. ಆ ಒಂದು ಭಾಗದಲ್ಲಿ ಆಗಸ್ಟ್ 22ನೇ ತಾರೀಕು ಈ ಒಂದು ಗ್ಯಾಂಗ್ ತಗಲಾಕಳುತ್ತೆ. ಬ್ಯಾಟರಾಯನಪುರ ಪೊಲೀಸ್ನವರು ಎತ್ತಾಕೊಂಡು ಬರ್ತಾರೆ, ವಿಚಾರಣೆಯನ್ನ ಮಾಡ್ತಾರೆ. ಆವಾಗ ಕಾನ್ವರ್ಸೇಷನ್ ಹಿಡಿದು ರಾಜಣ್ಣನ ಅಕೌಂಟಿಗೆ ಅಮೌಂಟ್ ಹಾಕಿದ್ದಲ್ಲದೆ ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಸಿಬ್ಬಂದಿಗಳು ಯಾರಿದ್ದಾರೆ, 10 ಜನ ಸಿಬ್ಬಂದಿಗಳೇನು ಪೊಲೀಸ್ ಸಿಬ್ಬಂದಿಗಳೇನಿದ್ದಾರೆ ಅವರ ಅಕೌಂಟಿಗೂ ಕೂಡ ಅಮೌಂಟ್ಗಳನ್ನು ಹಾಕುವಂತಹ ಕೆಲಸಗಳು ಮಾಡಲಾಗಿದೆ. ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರಗಳು ಕೂಡ ಇವರ ನಡುವೆ ನಡೆದಿದೆ. ಮತ್ತೆ ಯಾವುದೇ ಕಾರ್ಯಕ್ರಮ ಆದರೂ ಪೆಡ್ಲರ್ಗಳ ಮನೆಗೆ ಹೋಗಿ ಅಲ್ಲಿ ಫೋಟೋಗಳನ್ನು ತೆಗೆಸ್ಕೊಂಡಿರ್ತಕ್ಕಂಥ ದಾಖಲೆಗಳು ಸಿಕ್ಕಿದೆ. ಈ ಒಂದು ವಿಚಾರಣೆಯ ಹಂತದಲ್ಲಿ ಸಾಕಷ್ಟು ಮಾಹಿತಿಗಳು ಸಿಗ್ತಾ ಇದ್ದಂತೆ ACP Kengeri ಗೇಟ್ನ ಅವರು ಏನು ವ್ಯಕ್ತಿ ಇದ್ದಾರೆ, ಅವರು ಪೊಲೀಸ್ನವರು ನೇರವಾಗಿ ಈಗ ಭರತ್ ರೆಡ್ಡಿ ಅಂತ ಹೇಳಿ ಅವರು ACP ಅವರು ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಆ ಇನ್ವೆಸ್ಟಿಗೇಷನ್ನಲ್ಲಿ ಪ್ರಾಥಮಿಕ ಹಂತದಲ್ಲಿ ಇವರೆಲ್ಲರೂ ಕೂಡ ರಾಜಣ್ಣ ಇನ್ಸ್ಪೆಕ್ಟರ್ ಇದ್ದಾನೆ, ಆತನ ಜೊತೆ JJ ನಗರದ ಸಿಬ್ಬಂದಿ ಮತ್ತೆ ಚಾಮರಾಜಪೇಟೆಯ ಸಿಬ್ಬಂದಿ ಎಲ್ಲರೂ ಕೂಡ ಇರೋದು ಗೊತ್ತಾಗುತ್ತೆ. ಇನ್ವೆಸ್ಟಿಗೇಷನ್ ಅಲ್ಲೇ ಪಕ್ಕದಲ್ಲೇ ಇದ್ಕೊಂಡು ನಾವು ಮಾಡೋದು ಬೇಡ ಅಂತ ಹೇಳಿ ವಿಜಯನಗರ ಸಬ್ ಡಿವಿಷನ್ ಕೊಡ್ತಾರೆ. ಅಲ್ಲಿ ಇನ್ವೆಸ್ಟಿಗೇಷನ್ ಆದಾಗ ಪಕ್ಕಾ ಆಗುತ್ತೆ, ವ್ಯಕ್ತಿಗಳು ನೇರವಾಗಿ ಪೊಲೀಸರ ಜೊತೆ ಸಂಬಂಧವನ್ನು ಹೊಂದಿದ್ದಾರೆ. ಈ ಪೆಡ್ಲರ್ಗಳೆಲ್ಲ ಅವರಿಂದ ಹಣವನ್ನ ತಗೊಂಡು ಇವು ಪೊಲೀಸ್ನವರಿಗೆ ನೀಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ರೀತಿಯ ಫುಲ್ ಸ್ಟಾಪ್, ಪೂರ್ಣ ವಿರಾಮ ಇಡುವಂತಹ ಕೆಲಸ ಆಗಬೇಕು ಅಂತ ಹೇಳಿ ಅದನ್ನ ಅಲ್ಲಿನ DCP, West DCP ಕೊಡುವಂತಹ ಕೆಲಸಗಳು ಮಾಡ್ತಾರೆ. ವೆಸ್ಟ್ DCP Seemant Kumar ಅವ್ರಿಗೆ ಕಮಿಷನರ್ ಏನಿದ್ದಾರೆ ಅವರಿಗೆ ಕೊಡುವಂತಹ ಕೆಲಸಗಳು ಮಾಡಿದಾಗ ಅಲ್ಲಿಂದ ಒಂದು ಆದೇಶ ಆಗುತ್ತೆ, ಇವ್ರನ್ನೆಲ್ಲ ಅಮಾನತು ಮಾಡಬೇಕು ಅಂತ. ಇಂಥ ಒಂದು ಮನಸ್ಥಿತಿ ಇಟ್ಕೊಂಡು ಒಂದು ಕಾಕಿ ಹಾಕೊಂಡು ಬೆಂಗಳೂರು ಸಿಟಿಯಲ್ಲಿ ವೇಶ್ಯಾವಾಟಿಕೆ ಇರ್ಬೋದು, ಅದೇ ರೀತಿಯಾಗಿ ಈ ಪೆಡ್ಲಿಂಗ್ ಮಾಡುವಂಥದ್ದು, NDPS ಕೇಸ್ಗಳು, ಗಾಂಜಾ, ಅಫೀಮು, ಚರಸ್ಸು ಇಂತಹ ಒಂದು ಜಾಗದಿಂದ ಅಮೌಂಟ್ಗಳನ್ನು ಕಲೆಕ್ಟ್ ಮಾಡುವಂತಹ ಮನಸ್ಥಿತಿ ಇರ್ತಕ್ಕಂಥ ಪೊಲೀಸ್ನವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಇಂಥವ್ರನ್ನ ಎಕ್ಸಿಕ್ಯೂಟಿವ್ ಅಲ್ಲಿ ಇಟ್ಕೊಳ್ಳೋ ಬದಲು ನಾನ್ ಎಕ್ಸಿಕ್ಯೂಟಿವ್ ಎಲ್ಲಾದರೂ ಪೇಪರು ಪೆನ್ ಕೊಟ್ಕೊಂಡು ಇಂಥ ಜಾಗದಲ್ಲಿ ಈ ರೀತಿಯಾಗಿ ಸೈನ್ ಮಾಡ್ಕೊಂಡಿರಪ್ಪ, ನೀನು ಬಂದು ಇಲ್ಲೆಲ್ಲ ವ್ಯವಹಾರ ಮಾಡೋದು ಅಥವಾ ಇನ್ನೊಬ್ಬರು ತಲೆ ಒಡೆಯುವಂಥ ಕೆಲಸಗಳು ಮಾಡಬೇಡ ಅಂತ ಹೇಳಬೇಕು. ಮೈ ಮಾರ್ಕೊಂಡಿರುವಂಥ ದುಡ್ಡಿಂದ ಹಿಡಿದು NDPSನ ದುಡ್ಡೇನಿರುತ್ತೆ ಅಥವಾ ಗಾಂಜಾ, ಅಫೀಮು ಮಾರಾಟ ಮಾಡುವಂಥ ವ್ಯಕ್ತಿಗಳು ಅವ್ರ ಹತ್ರನೂ ಕೂಡ ಕಿತ್ಕೊಂಡು ನಾನು ಇನ್ನೊಬ್ಬ ವ್ಯಕ್ತಿಗೆ ಇಲ್ಲಿ ಮಿನಿಟ್ ತಗೊಳ್ಳೋಕ್ಕೆ 1 ಲಕ್ಷ 1 ಕೋಟಿ ಕೊಟ್ಟಿದ್ದೀನಿ, 2 ಕೋಟಿ ಕೊಟ್ಟಿದ್ದೀನಿ ಅಂತ ಹೇಳಿ ಹೇಳ್ಕೊಂಡು ರಾಬ್ರಿ ಮಾಡುವಂಥ ಕೆಲಸಗಳು ಮಾಡಿದ್ರೆ ಅಂಥವರಿಗೆ ಚಡಿಯೇಟು ಹಾಕುವಂಥ ಕೆಲಸಗಳಾಗಬೇಕು. ಅದು ಕಾನೂನಿನ ಚಡಿಯೇಟು ಇರಬೇಕು. ಯಾಕಂತ ಹೇಳಿದ್ರೆ ಇಂಥವರೆಲ್ಲ ಭೂಮಿ ಮೇಲೆ ಭಾರ ಅಂತ ಕಾಣಿಸುತ್ತೆ. ಈಗ ಬರೀ ಅಮಾನತು, ಜನಸಾಮಾನ್ಯರಾದ್ರೆ ಒಂದೇ ತಕ್ಕಂಥ ಕೇಸ್ ಮಾಡಿಕೊಂಡು ಪರಪ್ಪನ ಅಗ್ರಹಾರಕ್ಕೆ ಬಿಡುವಂಥ ಕೆಲಸಗಳು ಮಾಡ್ತಾರೆ. ಆದರೆ ಇಂಥವ್ರಿಗೆ ಅಮಾನತ್ತಲ್ಲ. ಇಲ್ಲಿ ಬೇರೆ ಯಾರು ತನಿಖಾಧಿಕಾರಿ ಬರ್ತಾನೆ, ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ತಾನೆ, ಆತನಿಗೆ ACPಗೆ ಅವನಿಗೆ ಬೇರೆ ಯಾರೋ ವ್ಯಕ್ತಿಯೋ ಕಾಸು ಕೊಟ್ಟರೆ ಅಲ್ಲಿ ಕ್ಲಿಯರ್, ಎಲ್ಲ ಕ್ಲಿಯರ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಇವರನ್ನು ಅರೆಸ್ಟ್ ಮಾಡಿ ಒಳಗಡೆ ಹಾಕಿ ಸಜೆಯನ್ನು BNS act ನಡಿ ಯಾವ್ಯಾವ ಸೆಕ್ಷನ್ಗಳಿದಾವೆ 7 ವರ್ಷದ ಮೇಲ್ಪಟ್ಟು ಅಂಥ ಕೇಸ್ಗಳನ್ನು ಜಡಿಯುವಂಥ ಕೆಲಸಗಳು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇವ್ರು ಯಾರು ಕೂಡ ಬುದ್ಧಿ ಕಲಿಯಲ್ಲ. ಈ ನಾಯಿ ಬಾಲ ಡೊಂಕು ಅಂತ ಹೇಳ್ತಾರೆ, ಅದೇ ರೀತಿಯಾಗಿ ಮಂಜಣ್ಣನಂಥವ್ರು 1000 ಜನ ಇದ್ದಾರೆ. ಅಂಥವ್ರಿಗೆಲ್ಲ ಒಂದು ಕಡಿವಾಣ ಹಾಕುವಂಥ ಕೆಲಸಗಳಾಗಬೇಕು. ಈ ಮಂಜಣ್ಣನೇ ಉದಾಹರಣೆ ಆಗಬೇಕು. Shivu.
Okay Dattaraj, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.